ನಟ ಶಿವಣ್ಣ ಅವರು cancer ವಿರುದ್ಧ ಹೋರಾಡಿ ಗೆದ್ದು ಇಂದಿಗೆ ಒಂದು ವರ್ಷ ಆಯಿತು. ನಟ ಶಿವಣ್ಣ ಅವರು ಇವತ್ತು ಆರೋಗ್ಯವಾಗಿ ಇದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಭಾವುಕರಾಗಿ ಒಂದು ಪೋಸ್ಟ್ ಹಾಕಿದ್ದಾರೆ. ತಮಗೆ ಚಿಕಿತ್ಸೆ ನೀಡಿದಂತಹ ವೈದ್ಯರ ತಂಡಕ್ಕೆ ನಟ ಶಿವಣ್ಣ ಅವರು ಧನ್ಯವಾದ ಅರ್ಪಿಸಿದ್ದಾರೆ. Shivarajkumar ಅವರು ತಮಗೆ ಚಿಕಿತ್ಸೆ ನೀಡಿದಂತಹ ವೈದ್ಯರಿಗೆ ಧನ್ಯವಾದ ತಿಳಿಸಿದ್ದಾರೆ. ನನ್ನ ಜೀವನದ ಬಹುದೊಡ್ಡ ಸವಾಲಿಗೆ ಇವತ್ತು ಒಂದು ವರ್ಷ ಆಯಿತು. ನಾನು ಮತ್ತೆ ಅದೇ ಚೇತನದಿಂದ ಮುಂದೆ ನಡೆಯೋದಕ್ಕೆ ಸಾಧ್ಯವಾಗಿದ್ದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ. ನನಗೆ ಚಿಕಿತ್ಸೆ ನೀಡಿದಂತಹ ವೈದ್ಯರಿಗೆ ಅನಂತ ವಂದನೆಗಳು. ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಅಂತ ನಟ ಶಿವಣ್ಣ ಅವರು ಒಂದು ಭಾವುಕ ಪೋಸ್ಟ್ ಬರೆದುಕೊಂಡಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ನಟ ಶಿವಣ್ಣ ಅವರು ಬರೆದಿರುವಂತಹ ಭಾವುಕ ಪೋಸ್ಟ್ ಇದು. ನಟ ಶಿವಣ್ಣ ಅವರು ಯಾವಾಗ cancer ಗೆ ತುತ್ತಾಗಿದ್ರೂ ಅವರ ಅಭಿಮಾನಿಗಳ ಬಳಗ ತುಂಬ ಆತಂಕಗೊಂಡಿತ್ತು. ಅದಾದ ನಂತರ ನಟ ಶಿವಣ್ಣ cancer ವಿರುದ್ಧ ಹೋರಾಡಿದ್ರು, ಈಗ ಚೇತರಿಸ್ಕೊಂಡಿದ್ದಾರೆ. ಈ ನಡುವೆ ಒಂದು ಭಾವುಕ ಪೋಸ್ಟ್ ಬರೆದಿದ್ದಾರೆ.
గుమ్మడి నరసయ్య బయోపిక్ చేస్తున్నాను.
ಸರ್.
ఫస్ట్ టైం
సరే సార్.
మెయిన్ లీడ్గా చేస్తున్నాను. ఇప్పుడు ఒక ఫిలం బాలకృష్ణ ఫిలిం 100 ఫిలింలో ఒక సాంగ్ చేశాను శాతకర్ణి.
అలాగే సార్.
తర్వాత ఇప్పుడు పెద్దిలో రామ్ చరణ్ ఒక స్పెషల్ రోల్ చేస్తున్నాను. ఇప్పుడు గుమ్మడి నరసయ్యగా వస్తున్నాను.
సరే సార్.
బయోపిక్.
సరే సార్.
ప్రేక్షకులు మీ సినిమా ఎలా ఆదరిస్తారు మీరు?